Akashvani Ayushvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ ವಾಣಿ, ಆಯುಷ್ ವಾಣಿ, ಆಯುಷ್.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಫರೀದಾ ಬೇಗಂ ಶೇಖ್, ಪ್ರಾಧ್ಯಾಪಕರು, ತಾರಾನಾಥ್ ಸರ್ಕಾರಿ ayurveda ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಬಳ್ಳಾರಿ. ಇಂದಿನ ವಿಷಯ thyroid. Thyroid ಎಂದರೆ ನಮ್ಮ ಕತ್ತಿನ ಮುಂಭಾಗದಲ್ಲಿರುವ ಚಿಟ್ಟೆಯಾಕಾರವಾದ ಗ್ರಂಥಿಯಾಗಿದೆ. ಈ ಗ್ರಂಥಿಯು ನಮ್ಮ ಶರೀರದ ಅನೇಕ ಕಾರ್ಯಚಟುವಟಿಕೆಗಳಿಗೆ ಅತ್ಯವಶ್ಯವಿರುವ thyroid ಹಾರ್ಮೋನನ್ನು ಉತ್ಪಾದಿಸುತ್ತದೆ. thyroid ಗ್ರಂಥಿಯು ಥೈರೋನಿನ್ ಮತ್ತು ಥೈರಾಕ್ಸಿನ್ ಎಂಬ ಎರಡು ಹಾರ್ಮೋನುಗಳನ್ನು ಉತ್ಪಾದಿಸುತ್ತದೆ. ಈ thyroid ಹಾರ್ಮೋನುಗಳು ನಮ್ಮ ಶರೀರದ ಹೆಚ್ಚಿನ ಚಯಾಪಚಯ ಕ್ರಿಯೆಗೆ ಕಾರಣವಾಗಿದೆ. ದೇಹದ ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ದೇಹದ ಉಷ್ಣತೆ ಮತ್ತು ಮೆದುಳಿನ ಚಟುವಟಿಕೆಯನ್ನು ನಿಯಂತ್ರಿಸುತ್ತದೆ. ಈ ರೀತಿಯಾಗಿ ಶರೀರದ ಎಲ್ಲ ಕಣಗಳು ಏಕರೂಪದಲ್ಲಿ ಹಾಗೂ ಸಮರ್ಥಕವಾಗಿ ಕೆಲಸ ಮಾಡುವಂತೆ ನೋಡಿಕೊಳ್ಳುತ್ತದೆ. ಶರೀರದ ಮಾನಸಿಕ ಆರೋಗ್ಯವನ್ನು ಕಾಪಾಡುತ್ತದೆ. thyroid ಸಮಸ್ಯೆಗಳಿಗೆ ಅನೇಕ ಅಂಶಗಳು ಕೊಡುಗೆ ನೀಡುತ್ತವೆ. ಅಯೋಡಿನ್ ಕೊರತೆಯು thyroid ಸ್ಥಿತಿಗಳಿಗೆ ಅಪಾರ ಕೊಡುಗೆ ನೀಡುತ್ತದೆ. thyroid ಕಾಯಿಲೆಗಳಿಗೆ ಅನುವಂಶಿಕ ದುರ್ಬಲತೆ, ನಮ್ಮ ಜೀವನ ಶೈಲಿ, ಮಾನಸಿಕ ಒತ್ತಡ, ಕೆಲವೊಮ್ಮೆ ಗರ್ಭಾವಸ್ಥೆಯು ದೇಹದಲ್ಲಿ ಅಸಮತೋಲನವನ್ನು ಉಂಟು ಮಾಡುತ್ತದೆ. thyroid ಗ್ರಂಥಿಯ ಕೆಲಸದಲ್ಲಿನ ಅಸಮತೋಲನವು ದೇಹದಲ್ಲಿ ಅನೇಕ ರೋಗ ಲಕ್ಷಣಗಳ ರೂಪದಲ್ಲಿ ತೋರಿಸಲ್ಪಡುತ್ತದೆ. ತೂಕ ಹೆಚ್ಚಾಗಬಹುದು ಅಥವಾ ತೂಕ ನಷ್ಟವಾಗಬಹುದು. ಬದಲಾದ ನಿದ್ರೆಯ ಮಾದರಿಗಳು, ನಿದ್ರಾಹೀನತೆ ಅಥವಾ ಹೆಚ್ಚು ನಿದ್ರೆ, ಇತರೆ ಜನರಿಗೆ ಹೋಲಿಸಿದರೆ ತುಂಬಾ ಬಿಸಿ ಅಥವಾ ತುಂಬಾ ಶೀತದ ಭಾವನೆ, ನರ ಮತ್ತು ಆತಂಕ ರೋಗಿಯ ಮನಸ್ಸಿನಲ್ಲಿ ಗೊಂದಲ ಮತ್ತು ಭಯವನ್ನುಂಟು ಮಾಡಬಹುದು. ಕರುಳಿನ ಮಾದರಿಯಲ್ಲಿ ಬದಲಾವಣೆ ಅಂದರೆ ಮಲಬದ್ಧತೆ ಆದಿ, ಕೂದಲಿನ ಸಮಸ್ಯೆ, ಹೆಚ್ಚಿಗೆ ಕೂದಲು ಉದುರುವಿಕೆ, ಬದಲಾದ ಮುಟ್ಟಿನ ಹರಿವು, ತುಂಬ ಭಾರವಾದ ಅಥವಾ ತುಂಬ ಕಡಿಮೆ ಮುಟ್ಟಿನ ಹರಿವು ಅಂದರೆ ಅನಿಯಮಿತ ಋತುಸ್ರಾವ, ಬಂಜೆತನ, ಗರ್ಭಪಾತ, ಊತ, ಸ್ನಾಯು ನೋವು ಇತ್ಯಾದಿ ಲಕ್ಷಣಗಳು ಕಂಡುಬರುತ್ತವೆ. ಪ್ರಮುಖವಾಗಿ ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು, ಅಂದರೆ ಸೂರ್ಯೋದಯಕ್ಕಿಂತ ಮೊದಲು. ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ನಮ್ಮ ಕೆಲಸ ಕಾರ್ಯಗಳನ್ನು ಉತ್ಸಾಹದಿಂದ ಮಾಡುವ ಅಭ್ಯಾಸ ಮಾಡಿಕೊಳ್ಳಬೇಕು. ಅಲ್ಪ ವ್ಯಾಯಾಮ, ವಾಯುವಿಹಾರ ಮತ್ತು ಯೋಗದ ಅಭ್ಯಾಸ ಮಾಡಬೇಕು. ಈ thyroid ಸಮಸ್ಯೆಯಲ್ಲಿ ವಿಶೇಷವಾಗಿ ಯೋಗಾಸನಗಳು ಅಂದರೆ ಭುಜಂಗಾಸನ, ಪವನಮುಕ್ತಾಸನ, ಮತ್ಸ್ಯಾಸನ ಮತ್ತು ವಜ್ರಾಸನಗಳು thyroid ಗ್ರಂಥಿಗೆ ಸಮತೋಲನದಲ್ಲಿಡಲು ಸಹಾಯ ಮಾಡುತ್ತವೆ. ಅದೇ ರೀತಿಯಾಗಿ ಪ್ರಾಣಾಯಾಮ, ಅನುಲೋಮ ವಿಲೋಮ, ಭಸ್ತ್ರಿಕ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ ಮತ್ತು ಕಪಾಲಭಾತಿಯು ಕೂಡ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಹಸಿವಿಗೆ ತಕ್ಕ ಹಾಗೆ ಸರಿಯಾದ ವೇಳೆಯಲ್ಲಿ ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಸೇವನೆ ಮಾಡಬೇಕು. ಮಜ್ಜಿಗೆಯಲ್ಲಿ 2 ಎಸಳು ಬೆಳ್ಳುಳ್ಳಿ ಮತ್ತು ಜೀರಿಗೆಯ ಪೌಡರ್ ಹಾಕಿ ಚೆನ್ನಾಗಿ ಮಜ್ಜಿಗೆಯನ್ನು ಸೇವನೆ ಮಾಡಬೇಕು. ಮತ್ತು ಊಟ ಮಾಡಿದ ತಕ್ಷಣ ಮಧ್ಯಾಹ್ನದಲ್ಲಿ ಮಲಗುವ ಅಭ್ಯಾಸ ಒಳ್ಳೆಯದಲ್ಲ.
ಟೀ ಕಾಫಿ ಕುಡಿಯುವ ಬದಲು ಜೀರಿಗೆ ಮತ್ತು ಧನಿಯಾದಿಂದ ತಯಾರಿಸಿದಂತಹ ಕಷಾಯದ ಸೇವನೆ ಮಾಡಬೇಕು. ಇದರಿಂದ ಚಯಾಪಚಯ ಕ್ರಿಯೆಗೆ ಸಹಾಯವಾಗುತ್ತದೆ. ಲವಂಗ, ಚಕ್ಕೆ, ಜೀರಿಗೆ, ಧನಿಯಾ ಸಮ ಪ್ರಮಾಣದಲ್ಲಿ ಹಾಕಿ ಕಷಾಯದ ಸೇವನೆ ಮಾಡಬೇಕು. 2 ಲೀಟರ್ ನೀರು, ಧನಿಯಾ ಅಂದರೆ ಕೊತ್ತಂಬರಿ ಕಾಳು 25 ಗ್ರಾಂ, ಅದನ್ನು 1 ಲೀಟರ್ ನೀರಿಗೆ ಇಳಿಸುವಂತೆ ಮಂದ ಅಗ್ನಿಯಲ್ಲಿ ಕುದಿಸಿ ನಂತರ ಇಡೀ ದಿನ ಬಾಯಾರಿಕೆಯಾದಾಗ ಕುಡಿಯಬೇಕು. 1 ಚಮಚ ಮೆಂತೆಕಾಳು 1 ಗ್ಲಾಸ್ ನೀರಿನಲ್ಲಿ ರಾತ್ರಿ ನೆನೆಯಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯಬೇಕು. ಈ ರೀತಿಯಾದಂಥ ಕಷಾಯಗಳು thyroid ಸಮಸ್ಯೆಗೆ ಉಪಯುಕ್ತವಾಗುತ್ತವೆ. thyroid ಸಮಸ್ಯೆ ನಿಯಂತ್ರಿಸಲು ಆರೋಗ್ಯಕರವಾದ ತೂಕವನ್ನು ಕಾಪಾಡಿಕೊಳ್ಳಬೇಕು, ದೈಹಿಕವಾಗಿ ಕ್ರಿಯಾಶೀಲರಾಗಿರಬೇಕು, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಬೇಕು. ಅತಿಯಾದ ಎಣ್ಣೆ ಹಾಗೂ ಕರಿದ ಪದಾರ್ಥ, ಬೇಕರಿ ಪದಾರ್ಥ, ಮಸಾಲೆ ಪದಾರ್ಥ ಮತ್ತು ಹೂಕೋಸು, ಎಲೆಕೋಸು ಸೇವಿಸಬಾರದು. ಧೂಮಪಾನ, ತಂಬಾಕು ಸೇವನೆ ಮತ್ತು ಮದ್ಯಪಾನದಿಂದ ದೂರವಿರಬೇಕು. ಹಿತಮಿತ ಆಹಾರ ಸೇವನೆ ಮಾಡಬೇಕು. ಈ ರೀತಿಯಾಗಿ ನಮ್ಮ ಜೀವನ ಶೈಲಿಯಲ್ಲಿ ಆಹಾರ ಕ್ರಮ ಮತ್ತು ವಿಹಾರ ಕ್ರಮದಲ್ಲಿ ಬದಲಾವಣೆ ಮಾಡಿಕೊಂಡು ನಾವು ಈ thyroid ಸಮಸ್ಯೆಯಿಂದ ದೂರವಿರಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.
ಆಯುಷ್ ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾತನಾಡಿದವರು ಡಾಕ್ಟರ್ ಫರೀದಾ ಬೇಗಂ ಶೇಖ್, ಪ್ರಾಧ್ಯಾಪಕರು, ತಾರಾನಾಥ್ ಸರ್ಕಾರಿ ayurveda ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಬಳ್ಳಾರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.